ಬ್ಯಾಕ್ ಟು ಬ್ಯಾಕ್ 5 ಪಂದ್ಯಗಳಲ್ಲಿ ಭರ್ಜರಿಯಾಗಿ ಗೆದ್ದಿರೋ ಆರ್ಸಿಬಿ ತಂಡಕ್ಕೆ ಪ್ಲೇ ಆಫ್ಗೆ ಇರಲು ಲಾಸ್ಟ್ ಚಾನ್ಸ್ ಇದು. 13 ಪಂದ್ಯಗಳ ಪೈಕಿ 6ರಲ್ಲಿ ಗೆದ್ದು 12 ಅಂಕದೊಂದಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ 6ನೇ ಸ್ಥಾನದಲ್ಲಿದೆ ಆರ್ಸಿಬಿ. ಆರ್ಸಿಬಿಗಿಂತ ಡೆಲ್ಲಿ ಕ್ಯಾಪಿಟಲ್ಸ್ ಒಂದು ಸ್ಥಾನ ಮೇಲಿದ್ರೂ ಕೂಡ ನೆಟ್ ರನ್ ರೇಟ್ ಕಡಿಮೆ ಇರೋದ್ರಿಂದ ಟೂರ್ನಿಯಿಂದ ಹೊರಬಿದ್ದಿದೆ. ಹೀಗಾಗಿ ಆರ್ಸಿಬಿಗೆ ಟಾಪ್ 4ಗೆ ಹೋಗಲು ಮುಂದಿನ ಪಂದ್ಯದಲ್ಲಿ ರೋಚಕ ಗೆಲುವು ಸಾಧಿಸಬೇಕಿದೆ. ಆದರೆ ಬೆಂಗಳೂರು ಟೀಮ್ ಅಭಿಮಾನಿಗಳಿಗೆ ತಂಡ ಗೆಲ್ಲುತ್ತೋ ಇಲ್ವೋ ಅನ್ನೋದಕ್ಕಿಂತ ಮಳೆ ಬಂದ್ರೆ ಹೆಂಗಪ್ಪ ಅನ್ನೋ ಭೀತಿ ಇದೆ. ಹೀಗಾಗಿ ಮಳೆ ಬರೋದೇ ಬೇಡ ಅಂತ ದೇವರಲ್ಲಿ ಬೇಡಿಕೊಳ್ತಿದ್ದಾರೆ. ಆರ್ಸಿಬಿ ಫ್ಯಾನ್ಸ್ ಮಾತ್ರ ಅಲ್ಲ, ಆರ್ಸಿಬಿ ಟೀಮ್ ಕೂಡ ಇದನ್ನೇ ಕೇಳಿಕೊಳ್ತಿದೆ. ರೇನ್ ರೇನ್ ಗೋ ಅವೇ ಅಂತ ಪ್ಲೇಯರ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಮೇ 18ರಂದು ಚೆನ್ನೈ ಮತ್ತು ಬೆಂಗಳೂರು ಟೀಮ್ಗಳ ನಡುವೆ ಮಾಡು ಇಲ್ಲವೇ ಮಡಿ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಎರಡೂ ತಂಡಗಳಿಗಿದೆ. ಈ ಮ್ಯಾಚಿನಲ್ಲಿ ಯಾರು ಗೆಲ್ತಾರೋ ಅವರಿಗೆ ಪ್ಲೇ ಆಫ್ ಗೆಲ್ಲುವ ಅವಕಾಶ ಸಿಗಲಿದೆ. ಇಲ್ಲದಿದ್ದರೆ ಮತ್ತೊಮ್ಮೆ ಈ ಸಲ ಕಪ್ ನಮ್ದಲ್ಲ ಅಂತ ಅಭಿಮಾನಿಗಳು ಮತ್ತೊಂದು ವರ್ಷಕ್ಕಾಗಿ ಕಾಯಬೇಕು. ಅಷ್ಟಕ್ಕೂ ಮಳೆ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ಹೇಳ್ತೇನೆ ನೋಡಿ. ಮೇ 18ರಂದು ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಪಂದ್ಯ ನಡೆಯಲಿದೆ. ಇದೇ ದಿನ ಬೆಂಗಳೂರಿನಲ್ಲಿ 90% ಮಳೆ ಬೀಳುವ ಮುನ್ಸೂಚನೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಒಂದ್ ವೇಳೆ ಮಳೆಯಿಂದಾಗಿ ಅವತ್ತಿನ ಪಂದ್ಯ ವಾಶೌಟ್ ಆದ್ರೆ ಆರ್ಸಿಬಿ ಈ ಬಾರಿಯ ಟೂರ್ನಿಯಿಂದ ಹೊರಬೀಳಲಿದೆ. ಮಳೆ ಬಂದು ಪಂದ್ಯ ರದ್ದಾದ್ರೆ ಎರಡೂ ತಂಡಗಳಿಗೆ ತಲಾ ಒಂದೊಂದು ಅಂಕ ಸಿಗಲಿದೆ. ಈಗಾಗಲೇ 14 ಅಂಕ ಗಳಿಸಿರುವ ಸಿಎಸ್ಕೆ 15 ಪಾಯಿಂಟ್ಸ್ನೊಂದಿಗೆ ಪ್ಲೇ ಆಫ್ ಅನ್ನು ಪ್ರವೇಶ ಮಾಡಲಿದೆ. ನಮ್ಮ ಆರ್ಸಿಬಿಗೆ ಪ್ರಸ್ತುತ 12 ಅಂಕ ಇರೋದ್ರಿಂದ 13 ಅಂಕಗಳೊಂದಿಗೆ ಟೂರ್ನಿಯಿಂದ ಹೊರಬೀಳಲಿದೆ. ಆರ್ಸಿಬಿ ಮತ್ತು ಸಿಎಸ್ಕೆ ಪಂದ್ಯಕ್ಕೆ ಮಳೆ ಅಡ್ಡಿಯಾದ್ರೆ ಕೆಕೆಆರ್, ಆರ್ಆರ್, ಸಿಎಸ್ಕೆ, ಎಸ್ಆರ್ಎಚ್ ಪ್ಲೇ ಆಫ್ಗೆ ಅರ್ಹತೆ ಪಡೆಯುತ್ತವೆ. ಕೆಕೆಆರ್ ಮತ್ತು ಆರ್ಆರ್ ಕ್ವಾಲಿಫೈನ ಮೊದಲ ಪಂದ್ಯವನ್ನು ಆಡಲಿವೆ. ಸಿಎಸ್ಕೆ ಮತ್ತು ಎಸ್ಆರ್ಎಚ್ ಎಲಿಮಿನೇಟರ್ ಪಂದ್ಯದಲ್ಲಿ ಆಡಲಿವೆ. ಆರ್ಆರ್ ಮತ್ತು ಕೆಕೆಆರ್ ನಡುವಿನ ಪಂದ್ಯದಲ್ಲಿ ಗೆದ್ದ ತಂಡ ಫೈನಲ್ನ ಪ್ರವೇಶ ಮಾಡುತ್ತೆ. ಒಂದ್ ವೇಳೆ ಅಭಿಮಾನಿಗಳ ಆಸೆಯಂತೆ ಮಳೆ ಬರಲಿಲ್ಲ ಅಂತಾನೆ ಇಟ್ಕೊಳ್ಳೋಣ. ಚೆನ್ನೈ ಮತ್ತು ಬೆಂಗಳೂರು ಪಂದ್ಯನೂ ನಡೀತು. ಆದರೆ ಆರ್ಸಿಬಿಗೆ ಇಲ್ಲೂ ಒಂದು ಬಿಗ್ ಟಾಸ್ಕ್ ಇದೆ. ಬರೀ ಗೆಲ್ಲೋದಷ್ಟೇ ಅಲ್ಲ, ಇಂತಿಷ್ಟೇ ರನ್ಗಳ ಅಂತರ ಇಂಥದ್ದೇ ಓವರ್ನಲ್ಲಿ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರ ಇದೆ. ಅದರಲ್ಲೂ ಆರ್ಸಿಬಿ ಪಾಲಿಗೆ 18ರ ಆಟ ಅದೃಷ್ಟವೋ ಕಂಟಕವೋ ಅನ್ನೋ ಆತಂಕವೂ ಇದೆ. ಹಿಂದಿನ ಸೀಸನ್ಗಳಲ್ಲಿ ಇದೇ ದಿನಾಂಕದಂದು ನಡೆದಿರೋ ಪಂದ್ಯಗಳನ್ನು ತಾಳೆ ಹಾಕಲಾಗ್ತಾ ಇದೆ. ಈ ಮೂಲಕ ಆರ್ಸಿಬಿ ಅಭಿಮಾನಿಗಳು ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ನಮ್ಮದೇ ಗೆಲುವು ಎಂಬ ವಿಶ್ವಾಸದಲ್ಲಿದ್ದಾರೆ. ಅದಕ್ಕಾಗಿ ಕೆಲ ಸಾಕ್ಷಿಗಳನ್ನ ಮುಂದಿಟ್ಟುಕೊಂಡು ಸಮರ್ಥನೆಯನ್ನು ಮಾಡಿಕೊಳ್ತಿದ್ದಾರೆ. ಮೇ 18 ಆರ್ಸಿಬಿ ಪಾಲಿಗೆ ಲಕ್ಕಿ ದಿನ ಆಗುತ್ತೆ ಅಂತ ಫ್ಯಾನ್ಸ್ ವಿಶ್ವಾಸದಲ್ಲಿದ್ದಾರೆ. ಯಾಕಂದ್ರೆ ಮೇ 18ರಂದು ಇದುವರೆಗೆ ಆರ್ಸಿಬಿ 4 ಪಂದ್ಯಗಳನ್ನು ಆಡಿದ್ದು, 4 ಪಂದ್ಯಗಳಲ್ಲೂ ಬೆಂಗಳೂರು ಗೆಲುವನ್ನ ಸಾಧಿಸಿದೆ. ಈ ಪೈಕಿ ಸಿಎಸ್ಕೆ ವಿರುದ್ಧದ ಪಂದ್ಯವೂ ಇದೆ. 2013ರಲ್ಲಿ ಆರ್ಸಿಬಿ ಮೇ 18ರಂದು ಸಿಎಸ್ಕೆ ವಿರುದ್ಧ ಆಡಿದ ಪಂದ್ಯದಲ್ಲಿ ಗೆಲುವು ಸಾಧಿಸಿತ್ತು. 2014ರ ಇದೇ ದಿನಾಂಕದಂದು ಸಿಎಸ್ಕೆಯನ್ನ ಮತ್ತೆ ಸೋಲಿಸಿತ್ತು. ಹಾಗೆ 2016ರಲ್ಲಿ ಮೇ 18ರಂದು ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದ ಪಂದ್ಯದಲ್ಲೂ ಆರ್ಸಿಬಿ ಗೆಲುವು ಸಾಧಿಸಿತ್ತು. ಇನ್ನು ಕಳೆದ ವರ್ಷ ಇದೇ ದಿನಾಂಕದಂದು ಆರ್ಸಿಬಿ ತಂಡ ಎಸ್ಆರ್ಎಚ್ ತಂಡವನ್ನ ಸೋಲಿಸಿತ್ತು. ಆರ್ಸಿಬಿ ಈಗ ಮೇ 18ರಂದು ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್ ಅನ್ನ ಎದುರಿಸಲಿದೆ. ಹೀಗಾಗಿ ಈ ಬಾರಿಯೂ ಗೆಲುವು ಆರ್ಸಿಬಿ ತಂಡದ್ದೇ ಎಂಬ ವಾದ ಅಭಿಮಾನಿಗಳದ್ದು. ಇದರ ಜೊತೆಗೆ ಮೇ 18ರಂದು ನಡೆದ ಪಂದ್ಯಗಳಲ್ಲಿ ವಿರಾಟ್ ಕೊಹ್ಲಿ ಕೂಡ ಅದ್ಭುತ ಪ್ರದರ್ಶನ ನೀಡಿದ್ದಾರೆ.
ಮೇ 18ರಂದು ಕಿಂಗ್ ಕೊಹ್ಲಿ ಐಪಿಎಲ್ನಲ್ಲಿ 4 ಪಂದ್ಯಗಳನ್ನು ಆಡಿದ್ದು ಔಟ್ ಆಗದೆ ಸಿಎಸ್ಕೆ ವಿರುದ್ಧ 56 ರನ್, 27 ರನ್ ಹಾಗೆ ಪಂಜಾಬ್ ಕಿಂಗ್ಸ್ ವಿರುದ್ಧ 113 ರನ್ಗಳನ್ನು ಗಳಿಸಿದ್ರು. ಕಳೆದ ಆವೃತ್ತಿಯಲ್ಲಿ ಎಸ್ಆರ್ಎಚ್ ವಿರುದ್ಧ 100 ರನ್ಗಳನ್ನು ಸಿಡಿಸಿದ್ರು. ಹೀಗಾಗಿ ಮೇ 18 ಕಿಂಗ್ ಕೊಹ್ಲಿ ಮೂರನೇ ಶತಕ ಬಾರಿಸ್ತಾರೆ ಎಂದು ಅಭಿಮಾನಿಗಳು ಭವಿಷ್ಯ ಹೇಳ್ತಿದ್ದಾರೆ. ಅಲ್ಲದೆ ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ಕನಿಷ್ಠ 18 ರನ್ಗಳಿಂದ ಗೆದ್ರೆ ಸಿಎಸ್ಕೆ ನೆಟ್ ರನ್ ರೇಟ್ ಅನ್ನ ಮೀರಿಸಿ ಪ್ಲೇ ಆಫ್ ಅನ್ನ ಪ್ರವೇಶ ಮಾಡಲು ಸಾಧ್ಯವಾಗಲಿದೆ. ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಿದ್ರೆ ಆರ್ಸಿಬಿ 18.1 ಓವರ್ಗಳಲ್ಲಿ ಗುರಿಯನ್ನ ತಲುಪಬೇಕಿದೆ. ಇಲ್ಲಿಯೂ ಕೂಡ 18ರ ಸಂಖ್ಯೆ ಆರ್ಸಿಬಿ ಪ್ಲೇ ಆಫ್ ಅವಕಾಶದ ಮೇಲೆ ಪರಿಣಾಮ ಬೀರುತ್ತೆ. ಇದಕ್ಕಿಂತ ಮುಖ್ಯ ವಿಚಾರ ಅಂದ್ರೆ ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಕೂಡ 18 ಆಗಿದ್ದು ಕಿಂಗ್ ಕೊಹ್ಲಿ ತಂಡದ ಗೆಲುವಿಗೆ ಪ್ರಮುಖ ಕೊಡುಗೆ ನೀಡ್ತಾರೆ. ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿಗೆ ಗೆಲುವು ಖಚಿತ, ಪ್ಲೇ ಆಫ್ ಪ್ರವೇಶಿಸುವುದು ಉಚಿತ ಅಂತ ಫ್ಯಾನ್ಸ್ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಬೆಂಗಳೂರು ಚೆನ್ನೈ ಪಂದ್ಯಕ್ಕೆ ಮಳೆ ಭೀತಿ ಜೋರಾಗಿದೆ. ಒಂದ್ ಕಡೆ ಫ್ಯಾನ್ಸ್ ಶನಿವಾರ ಮಳೆ ಬರೋದು ಬೇಡಪ್ಪ ಅಂತ ಬೇಡಿಕೊಳ್ತಿದ್ದಾರೆ. ಮತ್ತೊಂದ್ ಕಡೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೂ ಇದೇ ಆತಂಕ ಕಾಡ್ತಾ ಇದೆ. ಶನಿವಾರ ಆರ್ಸಿಬಿಗೆ ಬೌಂಡ್ರಿ ಮತ್ತು ವಿಕೆಟ್ಗಳ ಮಳೆಯಾಗಬೇಕೆಂದು ನಾವು ಬಯಸ್ತೇವೆ ಎಂದು ಆರ್ಸಿಬಿ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದೆ. ಹಾಗೆ ಕರ್ಣ್ ಶರ್ಮಾ ಕೈ ಮುಗಿದು ನಿಂತಿರೋ ಫೋಟೋವನ್ನ ಪೋಸ್ಟ್ ಮಾಡಿ ರೇನ್ ರೇನ್ ಗೋ ಅವೇ ಅಂತ ಬೇಡಿಕೊಳ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಶೇರ್ ಮಾಡಿದೆ.